ಕೊಡಗಿನಲ್ಲಿ ಭಾನುವಾರ ಬೆಳಗ್ಗೆ 8.30ರ ವರದಿಯಂತೆ 22.44 ಮಿಲಿಮೀಟರ್ ಸರಾಸರಿ ಮಳೆಯಾಗಿದೆ. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 41.73 ಮಿಲಿಮೀಟರ್. ವಿರಾಜಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 16.85 ಮಿಲಿಮೀಟರ್. ಪೊನ್ನಂಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 18 ಮಿಲಿಮೀಟರ್. ಸೋಮವಾರಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 19.8 ಮಿಲಿಮೀಟರ್. ಕುಶಾಲನಗರ ತಾಲೂಕಿನಲ್ಲಿ ಸರಾಸರಿ ಮಳೆ 15.8 ಮಿಲಿಮೀಟರ್. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ, ಮಡಿಕೇರಿ ಕಸಬಾ 38, ನಾಪೋಕ್ಲು 22.4, ಸಂಪಾಜೆ 50.5, ಭಾಗಮಂಡಲ 56, ವಿರಾಜಪೇಟೆ 21.2, ಅಮ್ಮತ್ತಿ 12.5, ಸೋಮವಾರಪೇಟೆ ಕಸಬಾ 26.2, ಶನಿವಾರ ಸಂತೆ 14, ಶಾಂತಳ್ಳಿ 22, ಕೊಡ್ಲಿಪೇಟೆ 17, ಪೊನ್ನಂಪೇಟೆ 7, ಹುದಿಕೇರಿ 16.5, ಶ್ರೀಮಂಗಲ 30.4, ಬಾಳೆಲೆ 18.8, ಕುಶಾಲನಗರ 8.6, ಸುಂಟಿಕೊಪ್ಪ 23 ಮಿಲಿಮೀಟರ್ ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ 2859 ಅಡಿಗಳು. ಇಂದಿನ ನೀರಿನ ಮಟ್ಟ 2824.81 ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ 11.6 ಮಿಲಿಮೀಟರ್. ಇಂದಿನ ನೀರಿನ ಒಳಹರಿವು 408 ಕ್ಯೂಸೆಕ್, ಹೊರಹರಿವು ನದಿಗೆ 200 ಕ್ಯೂಸೆಕ್ ದಾಖಲಾಗಿದೆ.